ಭಾರತೀನಗರದ ಭಾರತಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಮಾದಕ ವ್ಯಸನ ಮತ್ತು ಮದ್ಯಪಾನದ ಬಗ್ಗೆ ಭಾರತೀನಗರ ಠಾಣೆಯ ಸಿಪಿಐ ಆನಂದ್ ಅವರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ನಂತರ ಮಾತನಾಡಿ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬೇಡಿ, ವಾಹನ ದಟ್ಟಣೆ ತಪ್ಪಿಸಲು ಸಾರ್ವಜನಿಕ ಸಂಚಾರಿ ವ್ಯವಸ್ಥೆ ಉಪಯೋಗಿಸಿ, ರಸ್ತೆ ತಿರುವುಗಳಲ್ಲಿ ಕಡ್ಡಾಯವಾಗಿ ಹಾರ್ನ್ ಮಾಡಿ ಮತ್ತು ಈ ಸಂದರ್ಭದಲ್ಲಿ ಸಂಚಾರಿ ಇನ್ಸ್ಪೆಕ್ಟರ್ ಸ್ವಾತಿ ಮಾತನಾಡಿ, ಸರಕು ವಾಹನಗಳಲ್ಲಿ ಪ್ರಯಾಣಿಕರನ್ನ ಸಾಗಿಸಬೇಡಿ, ಎಡಬದಿಯಿಂದ ಓವರ್ಟೇಕ್ ಮಾಡಬೇಡಿ, ಅಪಾಯಕರ ರೀತಿಯಲ್ಲಿ ವಾಹನ ಚಾಲನೆ ಮಾಡಬೇಡಿ ಎಂದರು.
ತುಂಬ ಜಗಳ ಮಾಡ್ಕೊತಿರ್ತಾರೆ ಅಥವಾ ಅವರು ಡಿವೋರ್ಸ್ ಆಗ್ಬಿಟ್ಟಿರ್ತಾರೆ ಅಥವಾ ಇನ್ನೊಂದೇನೋ ಅವ್ರ ವೈಯಕ್ತಿಕ ಪ್ರಾಬ್ಲಮ್ ಇರುತ್ತೆ, ಇವನು ಅಲ್ಲಿ ನೆಮ್ಮದಿನೇ ಇರಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಅಲಿತಿರ್ತಾನೆ. ಈ ಬೇಜಾರಿಗೆ ಅವನಾರು ಒಂದು ಸ್ವಲ್ಪ ಗಾಂಜಾ ಕೊಟ್ಬಿಟ್ರೆ ಇದರಿಂದ ಏನೋ ಮಜಾ ಮತ್ತು ಆ ನೋವನ್ನು ಮರಿತೀನಿ ಅನ್ನೋ ಕಾರಣಕ್ಕೆ ಇನ್ನೊಂದು ಸ್ವಲ್ಪ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಆ ಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ. ಇನ್ನು ಕೆಲವರು ಎಲ್ಲವೂ ಇರುತ್ತೆ ಚೆನ್ನಾಗಿ, ಮನೆಯಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ಏನೋ ಒಂಥರ ಫೀಲ್ ಇದು ಸೇರಿದ್ರೆ ನನ್ನ ಕಂಫರ್ಟಬಲ್ಲು, ನನಗೆ ಒಳ್ಳೇದು ಅನ್ನಿಸ್ತಾ ಇದೆ ಅನ್ಕೊಂಡು ಅದಕ್ಕೆ ಅಡಿಕ್ಟ್ ಆಗಿಬಿಡೋದು. ಮತ್ತು ಪ್ರಯೋಗ, ಒಂದು ಸರಿ ನೋಡೋಣ, ಈ ಸತಿ ಎಲ್ಲ ಪಾರ್ಟಿಲಿ ಲಾಸ್ಟ್ ಟೈಮ್ ನೋಡಪ್ಪ ಬಿಯರ್ ಕುಡ್ದಿದ್ವಿ, ಈ ಸತಿ ವಿಸ್ಕಿ ಆಗ್ಬೇಕು ಈ ಬರ್ಡೇ ಪಾರ್ಟಿಗೆ ಅಲ್ವಾ, ಲಾಸ್ಟ್ ಟೈಮ್ ಬಿಯರ್ ಕುಡಿದು ಪಾರ್ಟಿ ಮಾಡಿದ್ವಿ, ಈ ಸತಿ ಬೇಡ ಸ್ವಲ್ಪ ಅಪ್ಗ್ರೇಡ್ ಆಗೋಣ, ಈ ಸರಿ ವಿಸ್ಕಿ ಆಗಬೇಕು ಅಂತ ಸ್ವಲ್ಪ ಪ್ರಯೋಗಕ್ಕೆ ಹೋಗೋದು. ಗಾಂಜಾ ಈ ಸತಿ ಅದಕ್ಕೆ ಆ್ಯಡೆಡ್ ಗಾಂಜಾ ಸೇರ್ಸೋಣ ಈ ಸರಿ ಅಂತ ಆ ಥರನೂ ಆಗ್ತಾರೆ. ಮತ್ತೆ ಸಜೆಸ್ಟ್ ಮಾಡೋದು ಯಾರಾದ್ರೂ, ಮಗ ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ, ನಾವು ಮುತ್ತತ್ತಿಗೆ ಹೋಗಿದ್ವಿ, ಸಾಕಾಗಿತ್ತು, ಅಲ್ಲಿ ಗಾಂಜಾ ಪಾರ್ಟಿ ಮಾಡಿದ್ವಿ ಅಂತ ಸಜೆಸ್ಟ್ ಮಾಡ್ಬಿಡೋದು. ಯಾರೋ ಹಿಂಗೆ ನೀವು ಹೋಗಿ ಅದನ್ನ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ. ಈ ಟೀಮು ಹೋಗಿ ಹಾಳಾಗೋದು ಅಲ್ಲದೆ ಇನ್ನೆರಡು ಟೀಮ್ಗೆ ಬುದ್ಧಿ ಕಲಿಸಿ ಅವ್ರನ್ನೂ ಅಲ್ಲಿಗೆ ಕಳ್ಸೋದು, ಮತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳೋದು, ಇಂಥ ಕಡೆ ಸಿಗುತ್ತೆ ನೀನು ತಗೋ ಅಂತ. ಸೊ ಅಲ್ಲಿ ಅವನು ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದು ಅಲ್ಲಿಂದ ಅಡಿಕ್ಟ್ ಆದರೆ ಮತ್ತೆ ವಾಪಸ್ ಬರಲ್ಲ.
ಮಗ, ನಾನು ನೀನು ಅಡ್ಜಸ್ಟ್ ಮಾಡ್ಕೊಂಡು ಗಾಡೀಲಿ ಹೊಟ್ಟೋಗೋಣ ಮೂರು ಜನ, ಇಲ್ಲಿ ಯಾರು ಇನ್ಸ್ಪೆಕ್ಟ್ರ್ ಯಾರು ಇರಲ್ಲ, ಅಲ್ಲಿ ಇನ್ಸ್ಪೆಕ್ಟ್ರ್ ಇದ್ದರು ಅಡ್ಡ ರೋಡಲ್ಲಿ ಹೊಟ್ಟೋಗೋಣ ಅಂದ್ಕೊಂಡು ತ್ರಿಬಲ್ ರೈಡಿಂಗ್ ಹೋಗಬೇಡಿ. ಯಾವುದೇ ವಾಹನ ಆಗಿರ್ಬೋದು, ಓಡಿಸ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಓಡಿಸಿ. ಕಾರಲ್ಲಿ ಹೋಗ್ತಿದ್ರೆ ಸೀಟ್ ಬೆಲ್ಟ್ ಹಾಕಿ. ಸೀಟ್ ಬೆಲ್ಟಿನ ಪ್ರಯೋಜನಗಳು ನಿಮಗೆ ಗೊತ್ತು. ಆಕ್ಸಿಡೆಂಟ್ ಆದಾಗ ಏರ್ ಬ್ಯಾಗ್ ಓಪನ್ ಆಗುತ್ತೆ, ಜೀವಗಳು ಉಳಿಯುತ್ತೆ. ಕೆಲವೊಂದು ಆಕ್ಸಿಡೆಂಟ್ ವಿಡಿಯೋಗಳು ನೀವು ನೋಡಿರ್ತೀರ, ಸೀಟ್ ಬೆಲ್ಟಿಂದ ಎಷ್ಟು ಜೀವ ಉಳಿದಿರುತ್ತೆ ಅಂತ. ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿಗೆ ಓದ್ಸೋಕೆ ಕಳಿಸಿರ್ತಾರೆ, ಮುಂದೆ ನನ್ನ ಮಗ ದೊಡ್ಡವನಾಗಿ ಏನೇನೋ ಒಂದು ಸಾಧನೆ ಮಾಡ್ತಾನೆ, ನಮ್ಮನ್ನು ಸಾಕ್ತಾನೆ ಅಂತ. ಅವರ ಆಸೆ ಕನಸುಗಳನ್ನ ಉಳಿಸ್ಕೊಳ್ಳಿ. ಮತ್ತು ಗುಂಪು ಗುಂಪಾಗಿ ರೇಸ್ ಮಾಡಿಕೊಂಡು ಹೋಗಬೇಡಿ.
ಈ ಸಂದರ್ಭದಲ್ಲಿ ಭಾರತೀನಗರ ಠಾಣೆಯ ಸಿಪಿಐ ಆನಂದ್ ಮತ್ತು ಸಂಚಾರಿ ನಿಯಂತ್ರಕರಾದ ಪಿಎಸ್ಐ ಬಸವರಾಜು, ಸ್ವಾತಿ, ವಾಣಿ ಅವರನ್ನ ಭಾರತಿ ಕಾಲೇಜಿನ ಪಾಲಿಟೆಕ್ನಿಕ್ನ ಪ್ರಾಂಶುಪಾಲರಾದ ಜಿಕೆ ಕೃಷ್ಣ ಅವರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಜಿಕೆ ಕೃಷ್ಣ, ಪಾಲಿಟೆಕ್ನಿಕ್ನ ಉಪನ್ಯಾಸಕರುಗಳು ಮತ್ತು ಭಾರತೀನಗರದ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಮತ್ತು ಸಂಚಾರಿ ನಿಯಂತ್ರಕರಾದ ಇನ್ಸ್ಪೆಕ್ಟರ್ ಬಸವರಾಜು ಮತ್ತು ಸ್ವಾತಿ, ವಾಣಿ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.